Hello friends, welcome to our YouTube channel. ನೋಡಿ, ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡು ಅಲ್ಪಸಂಖ್ಯಾತ ಕೋಟಾದ ಅಡಿಯಲ್ಲಿ ವೈದ್ಯಕೀಯ ಪ್ರವೇಶಕ್ಕೆ ಅರ್ಜಿ. ಒಂದು ಡಿಫ್ರೆಂಟ್ ಆದಂಥ ಒಂದು ಕೇಸು ಸುಪ್ರೀಂ ಕೋರ್ಟಿಗೆ ಬಂದಿದೆ. Even Chief Justice of India ಈ ಒಂದು ಕೇಸನ್ನು ನೋಡಿ ಶಾಕ್ ಆಗಿದ್ದಾರೆ. Because ಇವತ್ತು ಏನಾಗ್ತಾ ಇದೆ, ಮೀಸಲಾತಿ ವ್ಯವಸ್ಥೆಯನ್ನು ಹೇಗೆ ದುರ್ಬಳಕೆ ಮಾಡಿಕೊಳ್ಳಾಗ್ತಾ ಇದೆ. Of course there is a right to religion, ನಮಗೆ ಬೇಕಾದಂಥ ಧರ್ಮವನ್ನು ಆಚರಣೆ ಮಾಡುವಂಥ ಅಧಿಕಾರ ಇದೆ. ಆದರೆ ಆ ಧರ್ಮವನ್ನು ನಾವು ಮೀಸಲಾತಿಯನ್ನು ತೆಗೆದುಕೊಳ್ಳಿಕ್ಕೆ ಮತ್ತು ಕನ್ವರ್ಷನ್ ಆಗಲಿಕ್ಕೆ ಅದು ಯಾವುದೇ ರೀತಿಯಾದಂಥ ಅಲೋ ಮಾಡೋದಿಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಆಗಿದ್ದೇನು, ಹರಿಯಾಣದೊಳಗಿರುವಂಥ ಒಂದು ಮೇಲ್ಜಾತಿ ಕುಟುಂಬದಿಂದ ಬಂದಂಥ ಇಬ್ಬರು ಸ್ಟೂಡೆಂಟ್ಸು ಅವ್ರೇನು ಮಾಡಿದ್ದಾರೆ ಅಂದರೆ, ಹರಿಯಾಣದ ಜಾಟ್ ಕಮ್ಯುನಿಟಿಯಿಂದ ಬಿಲಾಂಗಿಂಗ್ ಆಗುವಂಥ ಒಂದು ಇವರು ಫ್ಯಾಮ್ಲಿಯಿಂದ ಬಂದಂಥವರು. ಸೊ ಇವರು ಉತ್ತರ ಪ್ರದೇಶದ ಬೌದ್ಧ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆ ಎಂದು ಘೋಷಿಸಲಾದ ಉತ್ತರ ಪ್ರದೇಶದ ಸುಭಾರತಿ ವೈದ್ಯಕೀಯ ಕಾಲೇಜಿನಲ್ಲಿ ಬೌದ್ಧ ಅಲ್ಪಸಂಖ್ಯಾತ ಕೋಟಾದ ಅಡಿಯಲ್ಲಿ, ಓಕೆ, ಬೌದ್ಧ ಅಲ್ಪಸಂಖ್ಯಾತ ಕೋಟಾದ ಅಡಿಯಲ್ಲಿ ಸ್ನಾತಕೋತ್ತರ ಕೋರ್ಸ್ಗೆ ಪ್ರವೇಶ ಪಡೆಯಲು ನಿರ್ದೇಶನವನ್ನು ಕೋರಿ ಈ ಹರಿಯಾಣದ ಇಬ್ಬರು ವ್ಯಕ್ತಿಗಳು ಸಲ್ಲಿಸಿದ ರಿಟ್ಟನ್ನು ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜ್ಯೋತಿಲ್ ಬಾಗ್ಚಿ ಅವರನ್ನೊಳಗೊಂಡ ಪೀಠ ಇದನ್ನು ಅಲ್ಲಗಳೆದಿದೆ ಗೈಸ್. ಇವರು ಏನು ಕೇಳ್ತಿದ್ದಾರೆ ಅಂದರೆ, ಪುಣ್ಯ ಅಂತ ಹೇಳಿಬಿಟ್ಟು ಇವರ ಸರ್ನೇಮ್ ಬರುತ್ತೆ. ಹರಿಯಾಣದೊಳಗೆ ಇವರು ಹಿಸ್ಸಾರ್ ಅನ್ನುವಂಥ ಪ್ಲೇಸ್ನಿಂದ ಬಿಲಾಂಗಿಂಗ್ ಆಗ್ತಾರೆ. And even Chief Justice of India ಏನಿದ್ದಾರೆ ಸೂರ್ಯಕಾಂತ್, ಇವರು ಕೂಡ ಹರಿಯಾಣದವರೇ. ಇವರಿಗೆ ಜಾಟ್ ಕಮ್ಯುನಿಟಿ ಬಗ್ಗೆ ಮತ್ತು ಅವರು ಎಷ್ಟು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಪ್ರಬಲರಿದ್ದಾರೆ ಅನ್ನೋದು ಕೂಡ ಇವ್ರಿಗೆ ಗೊತ್ತಿದೆ. ಆ್ಯಂಡ್ ಅದಕ್ಕೇ ಇವರು ಕೇಳಿದ್ದೇನು ಅಂದರೆ, ಅರೆ ಯಾವ ಥರದ ಪುಣ್ಯಾಸ್ ನೀವು, ಯಾವ ಒಂದು ಜಾತಿಗೆ ನೀವು ಸಂಬಂಧಿಸಿದ್ದು ಅಂತ ಕೇಳಿದಾಗ ಅವ್ರು ಹೇಳ್ತಿದ್ದಾರೆ Jat community. Jat community for example ನಿಮಗೆ ಹೇಳಬೇಕು ಅಂದರೆ, ಕರ್ನಾಟಕದೊಳಗೆ ಲಿಂಗಾಯತ್ಸ್, ಮಹಾರಾಷ್ಟ್ರದೊಳಗೆ ಮರಾಠೀಸ್, ಗುಜರಾತ್ ಒಳಗೆ ಪಟೇಲ್ಸ್, ಉತ್ತರ ಪ್ರದೇಶದೊಳ ಸಾರಿ ರಾಜಸ್ಥಾನದೊಳಗೆ ಗುಜ್ಜಾರ್ಸ್, ಆಂಧ್ರ ಪ್ರದೇಶದೊಳಗೆ ಕಮ್ಮಮ್ಸ್, ಹರಿಯಾಣದೊಳಗೆ ಜಾಟ್ಸ್ ಆ್ಯಂಡ್ ಪಂಜಾಬ್ದೊಳಗೆ ಪಂಜಾಬೀಸ್. ಇವೆಲ್ಲ ಆ ರಾಜ್ಯದೊಳಗೆ ಒಂದು ಡಾಮಿನೆಂಟ್ ಕಮ್ಯುನಿಟಿಗಳಾಗಿದ್ದಾವೆ. ಇವರೆಲ್ಲರೂ ಕೂಡ ಮೀಸಲಾತಿ ಬೇಕು ಅಂತ ಇವತ್ತು ಡಿಮ್ಯಾಂಡ್ಸ್ಗಳನ್ನು ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಮೇಲು ವರ್ಗ ಅಂತ ಏನು ಕನ್ಸಿಡರ್ ಆಗಿದೆ ಅವ್ರಿಗೂ ಕೂಡ ಮೀಸಲಾತಿಯನ್ನು ಹೆಚ್ಚಿಸ್ತಾ ಹೋದರೆ ಮೀಸಲಾತಿಗೆ ಅಂತ್ಯ ಅನ್ನೋದೇ ಇಲ್ಲ. ಸೊ ಆದ್ದರಿಂದ ಈ ಒಂದು ಪ್ರಕರಣದೊಳಗೆ ಇವರು ಜಾಟ್ಸ್ ಇದ್ದವರು, ಅಂದರೆ one of the dominant community ಇದ್ದವರು ಬೌದ್ಧ ಧರ್ಮಕ್ಕೆ ಯಾಕೆ ಇವ್ರು ಕನ್ವರ್ಷನ್ ಆಗ್ಯಾರಂದ್ರ, ಮತಾಂತರ ಆಗ್ಯಾರಂದ್ರ ಓನ್ಲಿ ಮೆಡಿಕಲ್ ಸೀಟ್ ತಗೊಳ್ಳೋಕ್ಕೆ. ಓಕೆ, ಸೊ ಬೌದ್ಧ ಧರ್ಮ ಅದು ಜಸ್ಟ್ ಬಿಫೋರ್ the admission ಇವರು ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ಯಾರ. ಈ ಕೋರ್ಟಿಗೆ ಕೇಳತ್ತಾರ ನಾವು ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿ ಆ ಸೀಟನ್ನು ತಗೊಳ್ತಿದೀವಿ ಅಂತ. ಮತ್ತು ಆ ಸೀಟ್ ತಗೊಂಡ ತಕ್ಷಣ ಇವ್ರು ಮತ್ತೆ ವಾಪಸ್ ಅವ್ರ ಮೂಲ ಧರ್ಮಕ್ಕೆ ಬರುವಂಥ ಪ್ಲ್ಯಾನ್ ಇದ್ರೂ ಇರ್ಬೋದು. ಆ್ಯಂಡ್ ಇವರು ಕೋರ್ಟಲ್ಲಿ ರಿಟ್ ಹಾಕಿ ಪರ್ಮಿಷನ್ ಕೇಳ್ತಿದ್ದಾರೆ, ಸುಪ್ರೀಂ ಕೋರ್ಟಿಗೆ ಗೊತ್ತಾಗಿದೆ. ಹಿಂಗೆ ಗೊತ್ತಿಲ್ಲಾರೆ ಎಷ್ಟು ಜನ ಮಾಡ್ತಾ ಇರ್ಬೋದು guys. And that's why Supreme Court of India and Chief Justice of India ಹೇಳ್ತಿದ್ದಾರೆ, this is new type of fraud in India. ಈ ನೀಟು, JEE ಇಂಥ ಒಂದು ಎಕ್ಸಾಮ್ಗಳಲ್ಲಿ ಈ ಒಂದು ಸೀಟ್ಗಳನ್ನು ತಗೊಳ್ಳಿಕ್ಕೆ ವಿದ್ಯಾರ್ಥಿಗಳು ಎಷ್ಟೊಂದೆಲ್ಲ ಅಡ್ಡ ಮಾರ್ಗಗಳನ್ನ ಹೇಳ್ತಿದ್ದಾರೆ. Same case with government job also. ಈ ಥರ ಅಡ್ಡ ಮಾರ್ಗಗಳನ್ನು ಹಿಡಿಯೋದು ತಪ್ಪು. ಆಮೇಲೆ ಮೊನ್ನೆ ಉತ್ತರ ಪ್ರದೇಶದೊಳಗೆ ಒಬ್ಬ ಹುಡುಗ 2 ಬಾರಿ ನೀಟ್ ಎಕ್ಸಾಮ್ ಬರೆದ್ರು, ಅವನು ಪಾಸ್ ಆಗಿಲ್ಲ. ನಂತರ ಅವನು ಏನು ಮಾಡಿದಾನೆ ಗೊತ್ತು? ಅವನ ಒಂದು ಕಾಲ್ನ ಕಟ್ ಮಾಡ್ಕೊಂಡಿದ್ದಾನೆ. ಒಂದು ಕಾಲ್ ಕಟ್ ಮಾಡಿಕೊಂಡು ನಾನು ಹ್ಯಾಂಡಿಕ್ಯಾಪ್ಟ್ ಕೋಟಾದೊಳಗೆ ನನಗೆ ಈ ಒಂದು MBBS seat ಕೊಡಬೇಕು ಅಂತ ಕೇಳಿದ್ದಾರೆ. ಆ್ಯಂಡ್ ಇದಕ್ಕೆ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿದ್ದಾರೆ. ಅವರ ಅಣ್ಣನಾದಂಥವನು ಪೊಲೀಸ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮ್ಮ ತಮ್ಮನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಕಿಡ್ನಾಪ್ ಮಾಡಿ ಅವನ ಕಾಲ್ ಕಟ್ ಮಾಡಿದ್ದಾರೆ ಅಂತ. ನಂತರ ಪೊಲೀಸ್ ಎನ್ಕ್ವೈರಿಯಿಂದ ಗೊತ್ತಾಗಿದ್ದು ಆ ತಮ್ಮನನ್ನು ಯಾರೂ ಕಿಡ್ನಾಪ್ ಮಾಡಿಲ್ಲ, ಅವನ ಕಾಲು ಯಾರೂ ಕಟ್ ಮಾಡಿಲ್ಲ. ಸೊ ಅವನೇ ರಿಸರ್ವೇಷನ್ ಬೇಕು ಈ ಒಂದು ಅಂಗವಿಕಲ ಒಂದು ವಿದ್ಯಾರ್ಥಿ ಅಂತ ಗುರುತಿಸ್ಕೊಂಡ್ರೆ ಅವನಿಗೆ MBBS seat ಸಿಗ್ತದೆ ಅನ್ನುವಂಥ ಕಾರಣಕ್ಕಾಗಿ ತಾನೇ ತನ್ನ ಕಾಲನ್ನು ಕಟ್ ಮಾಡ್ಕೊಂಡಿದ್ದಾನೆ. ನೋಡಿ, ಈ ಥರ ಯಾವ್ಯಾವೆಲ್ಲ ವ್ಯವಸ್ಥೆಗಳು ಬರ್ತಿದ್ದಾವೆ, ಫ್ರಾಡ್ಗಳು ಬರ್ತಿದ್ದಾವೆ. So right to religion, even minority community ಅಂತ ಏನಿದ್ದಾರೆ, ಈ ಒಂದು ಮತಾಂತರಗೊಳ್ಳಿಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಂತೂ ಇದೆ. ಅವ್ರಿಗೆ ಯಾವ ಧರ್ಮ ಬೇಕೋ ಅದನ್ನು ಆಚರಣೆ ಮಾಡಲಿಕ್ಕೆ ಹಕ್ಕಿದೆ. ಅದನ್ನು ಹಕ್ಕಿದೆ ಅಂತ ಹೇಳಿ ಅದನ್ನು ಮೀಸಲಾತಿ ಬಳಸ್ಕೊಳ್ಳಿಕ್ಕೆ ಯಾವುದೇ ಕಾರಣಕ್ಕೂ ಉಪಯೋಗ ಮಾಡಬಾರ್ದು. ಆ್ಯಂಡ್ ಮೀಸಲಾತಿ ಬಳಸ್ಕೊಳ್ಳಿಕ್ಕೆ, ಮೀಸಲಾತಿಯನ್ನು ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ನಾವು ಯಾವುದೇ ರೀತಿಯಾದಂಥ ಅಲೌ ಮಾಡೋದಿಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳೈತಿ. ಆ್ಯಂಡ್ ಇದು ಒಂದು ಹೊಸ ಟೈಪ್ ಆಫ್ ಫ್ರಾಡ್ ಭಾರತದೊಳಗೆ ನಡೀತಾ ಇರೋದು. ಆ್ಯಂಡ್ ಮೀಸಲಾತಿ ವ್ಯವಸ್ಥೆಯಿಂದಾಗಿ ಈ ಥರ ಒಂದು ಇವನ್ ವಿದ್ಯಾರ್ಥಿಗಳು ಕೂಡ ಯಾವ ಥರ ವಿಚಾರ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ನೋಡಿ. ಅಂಥ ಒಂದು ಸಣ್ಣ ವಯಸ್ಸಿನೊಳಗೆ ಜಾತಿ, ಧರ್ಮ, ಮೀಸಲಾತಿ, ಮೆಜಾರಿಟಿ, ಮೈನಾರಿಟಿ ಅನ್ನೋದನ್ನು ಈ ಮಕ್ಕಳು ಕಲಿತ್ರೆ ಆ್ಯಂಡ್ you just imagine ಮುಂದೆ ಹೋಗಿ ಅವ್ರು ಏನು ಮಾಡ್ಬೋದು ಅಂತ. ಓಕೆ, ಸೊ ಅದರಿಂದ ಸುಪ್ರೀಂ ಕೋರ್ಟ್ ಇಲ್ಲಿ ಕ್ಲಿಯರ್ ಆಗಿ ಹೇಳಿದೆ, ನೀವು ಒಂದು ಧರ್ಮವನ್ನು ಬಿಟ್ಟು ಇನ್ನೊಂದು ಧರ್ಮಕ್ಕೆ ಮತಾಂತರವಾಗಿ ಯಾವುದಾದ್ರೂ ಒಂದು ಈ ಮೀಸಲಾತಿಯ ಉಪಯೋಗವನ್ನು ಪಡೆದುಕೊಳ್ತೀರಿ ಅಂದರೆ ಅದಕ್ಕೆ ನಾವು ಯಾವುದೇ ಕಾರಣದಿಂದನೂ ಅಲೋ ಮಾಡೋಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿರುವಂಥ ಒಂದು ಈ ಒಂದು ನಿರ್ಣಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ರಿಟ್ಟನ್ನು ಅವರು ಕ್ಯಾನ್ಸಲ್ ಮಾಡಿದ್ದಾರೆ. ಆ್ಯಂಡ್ ಧರ್ಮ ಬಿಟ್ಟು ಇನ್ನೊಂದು ಧರ್ಮಕ್ಕೆ ಮೀಸಲಾತಿ ತಗೊಳ್ಳಿಕ್ಕೆ ಅನ್ನುವ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಹೋಗಲಿಕ್ಕೆ ನಾವು ಅಲೋ ಮಾಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಈವನ್ ಸರ್ಕಾರಿ ಉದ್ಯೋಗದೊಳಗೂ ಕೂಡ ಈ ಥರ ಬಹಳಷ್ಟು ಜನ ಮಾಡ್ತಿದ್ದಾರೆ. That is actually wrong. Okay, ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇದೆ. ಇದೇ ತಿಂಗಳು ಫೆಬ್ರವರಿ 8ನೇ ತಾರೀಕದಂದು ಸಂಡೇ ಧಾರವಾಡದ ಸಪ್ತಾಪುರ್ನಲ್ಲಿರುವಂಥ KANAMADI IAS KAS ನಮ್ಮ ಸಂಸ್ಥೆಯಲ್ಲಿ ಉಚಿತ ಮಾದರಿ ಪರೀಕ್ಷೆಯ ಸರಣಿ ಇರುತ್ತೆ. ಯಾರ್ಯಾರೆಲ್ಲ ಇತ್ತೀಚೆಗೆ ಬರ್ತಾ ಇರುವಂಥ KEA ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಿರಿ, ಅದೇ ಥರನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನೀಡಿರುತ್ತೆ. Paper 1 PSI exam paper 1 ಕೂಡ ಕೊಡುತ್ತೆ. And even GK paper for FDA, SDA, PC, PSI ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಆಗುವ ರೀತಿಯಲ್ಲಿ ನಿಮಗೆ GK ಪತ್ರಿಕೆಯನ್ನು ಕೂಡ ನೀಡಲಾಗುತ್ತೆ ಗೈಸ್. ಆಸಕ್ತ ಅಭ್ಯರ್ಥಿಗಳು ಬಂದು ಈ ಒಂದು ಪರೀಕ್ಷೆ ಸರಣಿಯನ್ನು ಅಟೆಂಡ್ ಮಾಡ್ಬೋದು. ಆಮೇಲೆ ಫೆಬ್ರವರಿ 12ನೇ ತಾರೀಕಿಂದ ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತಿದ್ದಾವೆ. KAS, PSI, Excise sub inspector, FDA, SDA, PC ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೊಸ ಬ್ಯಾಚ್ಗಳು, ಅಂದರೆ ಪೇಪರ್ 1, ಪೇಪರ್ 2 ಎರಡೂ ಪೇಪರ್ಸ್ಗಳು ಇರ್ತವೆ. ಹೊಸ ಬ್ಯಾಚ್ಗಳಿಗಾಗಿ you can contact to these numbers. ಇಲ್ಲಿ ಕೆಳಗಡೆ ನಿಮಗೆ ನಂಬರ್ಸ್ ಕೂಡ ಕೊಟ್ಟಿದೆ. ಆ್ಯಂಡ್ ಸಪ್ತಾಪುರ್ ಬಾವಿ ಪಕ್ಕದೊಳಗೆ ನಮ್ಮ ಸಂಸ್ಥೆ ಇದೆ. ಸೊ ನೀವು ಬಂದು ಒಂದು ಸರ್ತಿ ವಿಸಿಟ್ನೂ ಮಾಡ್ಬೋದು. ಆ್ಯಂಡ್ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ನೀವು ಅಡ್ಮಿಷನ್ ಕೂಡ ಮಾಡಿ ಹೋಗ್ಬೋದು ಗೈಸ್. ಆ್ಯಂಡ್ ನಿಮ್ಮ ಅಭಿಪ್ರಾಯ ಏನು ಈ ವಿಡಿಯೋ ಬಗ್ಗೆ ಆ್ಯಂಡ್ ಈ ಒಂದು ಕೇಸ್ ಬಗ್ಗೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. Thank you so much for watching the video.